ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ. ಇವತ್ತಿನ ದಿನ ಈ ಗದಗದಾಗ ಇರುವಂಥ tontadarya math ಇದು ನೋಡ್ರಿ. ಇಲ್ಲಿ ನಾವು ಹಿಂದಿನ ದಿನ ಈ ಒಂದು ಗ್ಯಾಲರಿ ಒಳಗೆ ಇಲ್ಲಿ ಇದ್ದಂಥ ಕೆಲವು ಸತ್ಯ ಶರಣರ ಒಂದು ಸಮೂಹ ಮೂರ್ತಿಗಳನ್ನು ನೋಡಿದ್ದೀವಿ. ನೋಡ್ರಿ, ಈಗ ಹಿಂದಿನ ಬಾಜು ಕಾಣ್ತೈತಲ್ಲ, ಇದು ಒಳಬಾಜು ಇರೋಂಥ ಒಂದು ಗ್ಯಾಲರಿ ನೋಡ್ರಿ. ಇದು ಪೂರ್ಣ ನೋಡ್ರಿ, ಇಲ್ಲಿ ಯಾವ ಥರ ರೌಂಡ್ ಶೇಪ್ನಾಗಿತ್ತಲ್ಲ ಇದೆ ನೋಡ್ರಿ. ಅಲ್ಲಿ ಹೊರಗಡೆಯಿಂದ ಇದ ಪಿಂಕ್ ಕಲರ್ನಾಗ ರೌಂಡ್ ಶೇಪ್ ಕಾಣ್ತೈತೆ ನೋಡ್ರಿ, ಗುಂಬಜ್ ಟೈಪ್ ನೋಡ್ರಿ. ಇದು ಒಳಬಾಜು ಇರೋಂಥ ಎಲ್ಲ ಗ್ಯಾಲರಿ ಇದು ನೋಡ್ರಿ. ಇಲ್ಲಿ ಈ ಗ್ಯಾಲರಿ ಒಳಗನ ಎಲ್ಲ ಥರದ ಶರಣರ ಮೂರ್ತಿಗಳನ್ನು ನಾವು ನೋಡಿದ್ದೀವಿ. ಅದಕ್ಕಾಗಿನ ಈ ಎಲ್ಲ ಒಬ್ಬರ ಒಂದು ಶರಣರ ಚಿತ್ರವನ್ನು ನೋಡಿದೆವು. ಸರ್ವ ಜನಾಂಗದ ಶರಣರನ್ನು ನಾವಿಲ್ಲಿ ನೋಡಿದಂಥ ಒಂದು ನಮಗೆ ಅನುಭವ ಆತಲ್ಲ ನೋಡ್ರಿ. ನಮಗೆ ನೋಡಾಕ ಎಲ್ಲ ಥರ ಅನುಕೂಲ ಐತಿ. ಪ್ರತಿಯೊಂದು ಮೂರ್ತಿ ಮ್ಯಾಗನು ಬೆಳಕಿನ ವ್ಯವಸ್ಥೆ ಐತಿ. ಅವರ ಒಂದು ಕೆಳಗಡೆ ಅವ್ರ ಒಂದು ವಚನಗಳದಾವು ನೋಡ್ರಿ. ಇಲ್ಲಿ ಈ ಥರ ನೋಡಾಕ ಸಿಸ್ಟಮ್ ಚಲೋ ಐತಿ, ನೋಡ್ಕೋಬೋದು ಬಂದು. ಇದು ಗದಗ ನಗರದಾಗ ಬರುವಂಥ tontadarya math ಅಂತ ಐತಿ. ಆ ಮಠದೊಳಗನ ಇದು ಅನುಭವ ಮಂಟಪ ಅಂತ ಐತಿ. ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮೀಜಿ ಅವರ ಒಂದು ಅನುಭವ ಮಂಟಪ. ಆ ಅನುಭವ ಮಂಟಪನ ನಮಗೆ ನೋಡಾಕ ಇಲ್ಲಿ ಶ್ರೀಗಳು, ಪೂಜ್ಯರುಗಳು, ಸಿಬ್ಬಂದಿಗಳು ನಮಗೆ ಅನುಮತಿ ಕೊಡ್ತಾರೆ, ನೋಡ್ಕೋಬೋದು ಬರ್ರಿ. ಇದೇ ಥರ ಇದ ಒಂದು ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಒಂದು ಗದ್ದುಗೆ ಐತಿ. ಆನಂತರ ಅವರು ಒಂದು ಪೂಜೆ ಮಾಡಿದಂಥ ಮೂರ್ತಿ, ಅವರು ಪೂಜಿಸುವಂಥ ದೇವರುಗಳು ಮತ್ತು ಅವರಿಗೆ ಪ್ರಶಸ್ತಿ ಕೊಟ್ಟಂಥ ಪ್ರಶಸ್ತಿಗಳು, ಅವರು ಬಳಸಿದಂಥ ಕೆಲವೊಂದು ಪುಣ್ಯದ ವಸ್ತು ಅಂತ ಒಂದು ನೋಡಾಕ ನಮಗೂ ಒಂದು ಥರದ ಪುಣ್ಯದ ಕಾರ್ಯಗಳು, ಯೋಗಗಳು ನಮಗೆ ಅಂಥವ್ಕರ ನೋಡ್ಕೊಂಡು ಬರೋಣ ಬರ್ರಿ. ನೋಡ್ರಿ, ಅದು ಗೋಳಾಕಾರದಾಗ ರೌಂಡ್ ಶೇಪ್ನಾಗ ಐತಲ್ಲ, ಅದು ಗೋಳಾಕಾರದ ಒಂದು ಆಕೃತಿ ಒಳಗಡೆ ಇಂಥವೆಲ್ಲ ಮಾಡಿಟ್ಟಾರ. ಅದರೊಳಗಡೆನ ನಮಗೆ ನೋಡಾಕ ನೋಡಾಕ ಬಿಡ್ತಾರ, ನಮಗೆ ಅದ್ರ ಬಗ್ಗೆ ಮಾಹಿತಿನೂ ಹೇಳ್ತಾರೆ. ಇಲ್ಲಿ ಒಂದು ಸಿಬ್ಬಂದಿಗಳು ಅವ್ರನ್ನ ನೀವು ಕೇಳ್ಕೊಂಡು ಅದ್ರ ಬಗ್ಗೆ ಮಾಹಿತಿ ತಗೊಂಡು ನಾವು ಅದನ್ನ ನೋಡಾಕ ಹೋಗ್ಬೇಕು.
ಬರೀ ಅವರು ಮೂರ್ತಿ ಮಾಡಿ ಅವರ ಒಂದು ವಚನ, ಅವರ ಒಂದು ಸಾಲ ಒಂದು ಲೈನ್ ಬರ್ದಾರಲ್ಲ, ಅದು ಅಷ್ಟೇ ಅಲ್ದೆ ಅವ್ರ ಒಂದು ಪೂರ್ತಿ ಇತಿಹಾಸನೂ ಸಹ ಇವ್ರ ಹತ್ರ ಸಿಗ್ತೈತಿ. ಇಲ್ಲಿ ಈಗ ಕೆಲವೊಂದು ಪುಸ್ತಕಗಳಿರ್ತಾವು, ಅಂಥ ಒಂದು ಪುಸ್ತಕವನ್ನು ತಗೊಂಡು ಇಂಥ ಮಹಾತ್ಮರ ಚರಿತ್ರೆಯನ್ನು ನಾವು ನೋಡಿದ್ರೆ ನಮಗೊಂಥರ ಮನಸ್ಸಿಗೆ ನೆಮ್ಮದಿ ಅಂತ ಸಿಗ್ತೈತಿ. ಓಕೆ ನೋಡ್ರಿ, ಇದನ್ನ ನೋಡಕ್ಕೆ ಹಂಗೆ ಜನರು ಬರತ್ತಾರ ನೋಡ್ರಿ. ಇಲ್ಲಿಗ ರೀ ಭಕ್ತಾದಿಗಳು ಬರತ್ತಾರ. ಬರ್ರಿ ಬರ್ರಿ. ಇಷ್ಟೊತ್ತಿನಿಂದ ನೋಡಿದೇವಲ್ಲ, ಇದು ಇವೆಲ್ಲ ಮಾಡಿದಂಥ ಮಹಾನ್ ಯೋಗಿಗಳಾದಂಥ ಈ ಒಂದು ಭಾವೈಕ್ಯತೆ ಮೆರೆದಂಥ ಮಹಾನ್ ಸ್ವಾಮೀಜಿಯವರ ಒಂದು ಮಠದಾಗ ಇದ್ದಂಥ ಒಂದು ಸ್ಥಾನ ಐತಿ. ಮತ್ತು ಅವರು ಇನ್ನೂ ಬಳಸಿದಂಥ, ಅವರಿಗೆ ಬಂದಂಥ ಪ್ರಶಸ್ತಿ, ಅವರೊಂದು ಸಾಮಾಜಿಕ ಕೆಲಸವನ್ನು ಮಾಡಿದಂಥ ಕೆಲಸಕ್ಕಾಗಿ ಬಂದಂಥ ಪ್ರಶಸ್ತಿಗಳು ಅದಾವು. ಅವುಗಳನ್ನು ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಶ್ರೀ ಮನ್ನಿರಂಜನ್ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠ ಡಂಬಳ gadaga. ಬರ್ರಿ ಒಳಗಡೆ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಶ್ರೀ ಮಹಾನ್ ಯೋಗಿಗಳಾದಂಥ ಶ್ರೀ ಮಣ್ಣಿರಂಜನ್ ಮಹಾಸ್ವಾಮೀಜಿಯವರ ಮಠ ಇದು ನೋಡ್ರಿ. ಆಗ ಮೂಲ ಗದ್ದಿಗೆ, ಆ ಮಠದ ಮೂಲ ಗದ್ದಿಗೆ ನೋಡ್ಕೊಂಡು ಬರೋಣ ಬರ್ರಿ. ನೋಡ್ರಿ, ಈ ಒಂದು ಸ್ವಾಮೀಜಿಗಳ ಫೋಟೋ ಐತಿ ನೋಡ್ರಿ. ಇವರ ಶ್ರೀ ಮಹಾನ್ ಸ್ವಾಮೀಜಿಗಳು ನೋಡ್ರಿ. ಇಲ್ಲಿ ಅಣ್ಣ ಮತ್ತು ಜಗದ್ಗುರು ಜಗಜ್ಯೋತಿ ಬಸವೇಶ್ವರ ಅವರ ಒಂದು ಮೂರ್ತಿ ಐತಿ ನೋಡ್ರಿ ಇಲ್ಲಿ. ನೋಡ್ರಿ, ಅಣ್ಣ ಬಸವಣ್ಣವರ ಮೂರ್ತಿಯನ್ನು ನೋಡಿದೀವಿ ನೋಡ್ರಿ. ಇವರು ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ನೋಡ್ರಿ. ಈ ಸ್ವಾಮೀಜಿಗಳ ಪಕ್ಕದಲ್ಲಿ ಮತ್ತು ಜಗದ್ಗುರು ಬಸವಣ್ಣವರ ಮೂರ್ತಿ ಐತಿ ನೋಡ್ರಿ. ನೋಡ್ರಿ, ಬಸವೇಶ್ವರ ಅವರು ಮತ್ತು ಮತ್ತು ಬೇರೆದ ಚಿತ್ರಗಳದ ನೋಡ್ರಿ. ನೋಡ್ರಿ, ಇವ ನೋಡ್ರಿ ನೋಡ್ರಿ ಇಲ್ಲಿಗೆ ತ್ರಿವಿಧ ದಾಸೋಹಿ ಶ್ರೀ ಮನ್ನಿರಂಜನ್ ಜಗದ್ಗುರು ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರು ಬಳಸಿದ ವಸ್ತುಗಳು ಹಾಗೂ ಸಂದ ಪ್ರಶಸ್ತಿಗಳು ಅವು ಎಲ್ಲವನ್ನು ನಾವಿಲ್ಲಿ ಕಾಣಬಹುದು ನೋಡ್ರಿ. ನೋಡ್ರಿ ನೋಡ್ರಿ, ಶ್ರೀಗಳು ಬಳಸುವಂಥ ಇಲ್ಲಿ ವಸ್ತ್ರಗಳದ ನೋಡ್ರಿ. ನೋಡ್ರಿ, ಅವ್ರಿಗೆ ಪ್ರಶಸ್ತಿಗಳು ನೋಡ್ರಿ, ಎಷ್ಟೆಲ್ಲ ಪ್ರಶಸ್ತಿಗಳದ ನೋಡ್ರಿ. ಸ್ವಾಮೀಜಿಗಳವರು ಸಾಮಾಜಿಕ ಕೆಲಸ ಮಾಡಿದಂಥ ಒಂದು ಗುರುತಿಸಿ ಅವರಿಗೆ ಕೊಟ್ಟಂಥ ಪ್ರಶಸ್ತಿಗಳು ಇಲ್ಲದಾವ ನೋಡ್ರಿ. ಅವರಿಗೆ ನಮ್ಮ ದೇಶದ ಅತ್ಯುತ್ತಮ ಪ್ರಶಸ್ತಿಗಳು, ನಮ್ಮ ರಾಜ್ಯದ ಅತ್ಯುತ್ತಮ ಪ್ರಶಸ್ತಿಗಳು, ಮತ್ತು ಬೇರೆ ಬೇರೆ ಕಡೆಯಲ್ದು ಸಂಘ ಸಂಸ್ಥೆಗಳು ಅಂಥ ಒಂದು ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಈ ಮಹಾಸ್ವಾಮೀಜಿಗಳವ್ರು ಪಡ್ಕೊಂಡಂಥ ಪ ಪ್ರಶಸ್ತಿಗಳು ಇವ ನೋಡ್ರಿ. ಓಕೆ, ಮತ್ತು ಮುಂದೆ ಈ ಸ್ವಾಮೀಜಿಗಳು ಬಳಸುವಂಥ ಕೆಲವೊಂದು ಇನ್ನೂ ಏನೇನು ನೋಡೋಣ ಬರ್ರಿ.
ನೋಡ್ರಿ, ಅವರ ಪ್ರಶಸ್ತಿ ಪತ್ರ ಇಲ್ಲಿ ನೋಡ್ಬೋದು ನೋಡ್ರಿ. ಇಲ್ಲಿ ಇಲ್ಲ ಒಂದು ಅತ್ಯುತ್ತಮ ಕಾರ್ಯಕ್ರಮ ಸುವರ್ಣ ಮಹೋತ್ಸವ ಅಂತ ಆಚರಿಸಿದ್ರು. ಆ ಒಂದು ಆಚರಣೆಗೆ ಇದು ಆಹ್ವಾನಿಸಿದ ಪತ್ರ. ಮತ್ತು ಇನ್ನೊಂದು ಇಲ್ಲೊಂದು ರೂಮ್ ಐತಿ, ಒಂದು ಕೋಲಿ ಕೊಠಡಿ, ಶ್ರೀಗಳು ಬಳಸುವಂಥ ಒಂದು ಕೊಠಡಿ ಐತಿ. ಬರ್ರಿ ನೋಡ್ಕೊಂಬರೋಣ. ಈಗ ಇಲ್ಲೇ ಬಂತು ನೋಡ್ರಿ ಶ್ರೀಗಳು ಬಳಸುವಂಥ ಕೊಠಡಿ. ನೋಡ್ರಿ, ಶ್ರೀಗಳ ಪಾದರಕ್ಷೆನೂ ಅದ ನೋಡ್ರಿ ಇಲ್ಲಿ. ಇದ ನೋಡ್ರಿ ಶ್ರೀಗಳು ಬಳಸುವಂಥ ಕೊಠಡಿ ಇದು ನೋಡ್ರಿ. ಇಲ್ಲೇ ನಮಸ್ಕರಿಸಿ ದೂರದಿಂದ ಇಲ್ಲೇ ನಮಸ್ಕರಿಸ್ಬೇಕು ನೋಡ್ರಿ. ಶ್ರೀಗಳ ಬಳಸಿದಂಥ ಪಾದುಕೆಗಳು ಅದಾವ ನೋಡ್ರಿ ಇಲ್ಲಿ. ಮತ್ತು ಶ್ರೀಗಳು ಬಳಸಿದಂಥ ಮತ್ತು ಇನ್ನೊಂದು ಯಾವ್ಯಾವ ಒಂದು ವಸ್ತುಗಳದಾವ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಇಲ್ಲಿ ಶ್ರೀಗಳಿಗೆ ಕಾಣಿಕೆಯಾಗಿ ಕೊಟ್ಟಂಥ ಒಂದು ಶ್ರೀ ಗೌತಮ ಬುದ್ಧ ಅವರ ಒಂದು ಮೂರ್ತಿ ಐತಿ ನೋಡ್ರಿ ಇಲ್ಲಿ. ಮತ್ತು ಇದೇ ಥರ ಕಾಣಿಕೆಯಾಗಿ ಬಂದಂಥ ಮೂರ್ತಿ ನೋಡ್ರಿ ಇಲ್ಲಿ. ನೋಡ್ರಿ, ಬಸವಣ್ಣವರ ಮೂರ್ತಿ ಐತಿ ನೋಡ್ರಿ ಇಲ್ಲಿ. ನೋಡ್ರಿ, ಇಲ್ಲೊಂದು ಫೋಟೋ ಐತಿ ನೋಡ್ರಿ, ಶ್ರೀಗಳಿಗೆ ದೀಕ್ಷಾ ಕೊಟ್ಟಂಥ ಒಂದು ಫೋಟೋ ಐತಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಶ್ರೀಗಳಿಗೆ ದೀಕ್ಷಾ ಕೊಟ್ಟಂಥ ಆಗಿನ ಕಾಲದ ಫೋಟೋ ಇದು, ದೀಕ್ಷಾ ಸಮಾರಂಭದ ಫೋಟೋ ಇದು. ಹರದಾನಹಳ್ಳಿಯ ಗೋಸಲ ಶ್ರೀ ಚನ್ನಬಸವ ಸ್ವಾಮಿಗಳವರಿಂದ ಇಲ್ಲಿ ನೋಡ್ರಿ ಲಿಂಗ ದೀಕ್ಷೆ ಮಾಡುವಂಥ ಇಲ್ಲಿ ನಾವು ಫೋಟೋಗಳನ್ನು ನೋಡಕತ್ತೇವೆ ನೋಡ್ರಿ. ಓಕೆ, ಮತ್ತು ಮುಂದೆ ಇನ್ನೊಂದಿಷ್ಟು ನೋಡೋದು ಬರ್ರಿ ನೋಡ್ಕೊಂಬರೋಣ. ನೋಡ್ರಿ, ಶ್ರೀಗಳು ಶ್ರೀಗಳು ಕಲಿಯುವಾಗಿನ ಫೋಟೋಗಳಿವು ನೋಡ್ರಿ. ಮತ್ತು ನೋಡ್ರಿ, ಈ ಶ್ರೀಗಳ ಫೋಟೋ ಇದು ನೋಡ್ರಿ. ಶ್ರೀಗಳು ಬಳಸುವಂಥ ಇದು ಆಸನ, ಶ್ರೀಗಳು ಬಳಸಿದಂಥದ್ದು ಇಲ್ಲೊಂದೈತಿ ನೋಡ್ರಿ. ಇದು ನೋಡ್ರಿ ಶ್ರೀಗಳ ಫೋಟೋಗಳು ಅದಾವು. ಮತ್ತು ನೋಡ್ರಿ ಇಲ್ಲಿ ನೋಡ್ರಿ, ಈ ಒಂದು ಮಠದ ತೇರು ಐತಲ್ಲ, ಆ ತೇರನ್ನು ಈ ಥರ ಮಾಡಿಟ್ಟಾರ ನೋಡ್ರಿ ಇಲ್ಲಿ. ಆ ತೇರನ್ನು ನಾವು ನೋಡ್ಬೋದು ನೋಡ್ರಿ. ಅದ್ರ ಜೊತೆಗೆ ಇನ್ನೂ ಸ್ವಾಮೀಜಿಯವರಿಗೆ ಪ್ರಶಸ್ತಿಗಳು ಬಂದಂಥವು ನೆನಪಿನ ಕಾಣಿಕೆಗಳು ಅದಾವು ನೋಡ್ರಿ ಇಲ್ಲಿ. ನೋಡ್ರಿ, ಇದು ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಭವ್ಯ ಮಂದಿರ ಇದು ಇದು ಮಠ ನೋಡ್ರಿ. ಇಲ್ಲಿರುವಂಥ ಶ್ರೀಗಳು ಬಳಸಿದಂಥ ಫೋಟೋ, ಶ್ರೀಗಳು ಬಳಸಿದಂಥ ವಸ್ತು ಮತ್ತು ಶ್ರೀಗಳಿಗೆ ಬಂದಂಥ ಪ್ರಶಸ್ತಿಗಳನ್ನು ಈ ಒಂದು ಮಠದೊಳಗೆ, ಈ ಒಂದು ಗುಡಿ ಒಳಗೆ ನೋಡಿದೇವೆ. ಆಯ್ತು, ಇವೆಲ್ಲವನ್ನು ನೋಡಿದೇವೆ. ಈಗ ನೋಡ್ರಿ, ಇದು ಮೂಲ ಗದ್ದಿಗೆ ಬಂತು ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಈಗ ಓಕೆ ರೀ, ಇಲ್ಲಿವರೆಗೆ ಸಂಪೂರ್ಣವಾಗಿ ಈ ಮಠದ ಒಂದು ಮಾಹಿತಿ, ಶ್ರೀ ಮಹಾಸ್ವಾಮೀಜಿಗಳವರ ಒಂದು ಬಳಸಿದಂಥ ವಸ್ತು, ಆನಂತರ ಅವರಿಗೆ ಬಂದಂಥ ಪ್ರಶಸ್ತಿಗಳನ್ನು ಎಲ್ಲವನ್ನು ನೀವು ನೋಡಿದ್ರಿ. ಇದೇ ರೀತಿ ಇನ್ನೂ ಒಂದು ಪವಿತ್ರ ಸ್ಥಳ ನೋಡ್ತಕ್ಕಂಥ ಒಂದು ಸುಕ್ಷೇತ್ರ ಮುಂದಲ ಒಂದು ವಿಡಿಯೋದಾಗ ಇನ್ನೊಂದು ಪ್ರತಿಷ್ಠಿತ ಸ್ಥಳ ನೋಡೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೆ ತುಂಬ ತುಂಬ ಧನ್ಯವಾದಗಳು.